ಅವಿರತ ಫೌಂಡೇಶನ್ ಬದ್ಧತೆ ಹದಿನೆಂಟು ವರ್ಷಗಳಿಂದ ಶಿಕ್ಷಣ ಸೇವೆಯಲ್ಲಿ ಸದಾ ಮುಂದು. ಬಳ್ಳಿಮನೆಯ ಬೆಳಕಿಗೆ ಭದ್ರವಾದ ಬೆಂಬಲ ನೀಡ್ತಾ ಇರುವ ಅವಿರತ ಫೌಂಡೇಶನ್ ಬೆಂಗಳೂರು ಸಂಸ್ಥೆಯು ಕಳೆದ ಹದಿನೆಂಟು ವರ್ಷಗಳಿಂದ ಕಾಲಾತೀತ ಸೇವೆಯ ಮೂಲಕ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ ಮಾಡ್ತಾ ಬಂದಿದೆ. ಕೇವಲ ಎರಡು ಶಾಲೆಗಳಿಂದ ಆರಂಭವಾದ ಈ ಪ್ರಯತ್ನ ಇಂದು ರಾಜ್ಯದಾದ್ಯಂತ ನಾನೂರಕ್ಕೂ ಹೆಚ್ಚು ಶಾಲೆಗಳಿಗೆ ವಿಸ್ತರಿಸಲಿದೆ ಎಂಬುದು ಶ್ಲಾಘನೀಯ ಸಂಗತಿ. ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕು ಮಹಾಲಿಂಗಪುರ ಪಟ್ಟಣದ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ನೋಟ್ ಪುಸ್ತಕವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಶ್ರೀ ಉಸ್ಮಾನ್ ಪೆಂಡಾರಿ, ಎಲ್ಲ ಎಸ್ಡಿಎಂಸಿ ಸದಸ್ಯರು, ಶಿಕ್ಷಣ ಪ್ರೇಮಿಗಳು ಹಾಗೂ ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಈರಣ್ಣ ಹಲಗತ್ತಿ, ವೀರೇಶ ಆಸಂಗಿ, ಸಾಹಿತಿಗಳು ಮಹಾಲಿಂಗಪುರ, ಶಶಿಕುಮಾರ್ ಬುರುಡಾ ಮತ್ತು ಕಾಂತಿಲಾಲ್ ಕೊಠಾರಿ, ಶಾಲೆಯ ಮುಖ್ಯ ಗುರುಗಳು ಶ್ರೀ ಎಂ ಬಿ ಪಾಟೀಲ್, ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗ ಇವರುಗಳ ಉಪಸ್ಥಿತಿಯಲ್ಲಿ ಮತ್ತು ಸಹಕಾರದಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ವರದಿ ಯೂನಸ್ ಪಠಾಣ.
ಪ್ರತಿಷ್ಠಾನ ಸುಮಾರು ಹದಿನೆಂಟು ವರ್ಷದ ಹಿಂದೆ ಶುರು ಮಾಡಿದ ಈ ಅಭಿಯಾನ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಎರಡು ಶಾಲೆಗಳ ನೂರು ಮಕ್ಕಳಿಂದ ಶುರುವಾದ ಕಾರ್ಯಕ್ರಮ ಇವತ್ತು ನಾನೂರು ಶಾಲೆಯ ನಲವತ್ತು ಸಾವಿರ ಮಕ್ಕಳಿಗೆ ಸುಮಾರು ಐವತ್ತು ಲಕ್ಷಕ್ಕೂ ಮೀರಿದ ಮೊತ್ತದ ನೋಟು ಪುಸ್ತಕವನ್ನು ವಿತರಣೆ ಮಾಡ್ತಾ ಬಂದಿದ್ದೀವಿ. ಇದು ಸಾಧ್ಯ ಆಗಿರೋದು ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಯೋಜನೆಯಿಂದ. ಆಯಾಯ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು, ಆ ಗ್ರಾಮದ ಇತರ ಪ್ರಮುಖರು ಎಲ್ಲರೂ ಇದು ನನ್ನ ಶಾಲೆ, ಇದು ನನ್ನ ಹೆಮ್ಮೆ ಆಗಬೇಕು, ಯಾವುದೇ ಖಾಸಗಿ ಶಾಲೆಗೂ ಕೂಡ ಸವಾಲಾಗುವ ರೀತಿಯಲ್ಲಿ ನಮ್ಮ ಮಕ್ಕಳು ಯಾವುದೇ ರೀತಿಯ ಅನುಕೂಲದಿಂದ ಮತ್ತು ಅವಕಾಶದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಮಹಾಲಿಂಗಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಕೂಡ ಈ ಯೋಜನೆ ಅಡಿಯಲ್ಲಿ ಸೇರಿಸಿದ್ದೀವಿ. ಇದು ಸಾಧ್ಯ ಆಗಿರೋದು ಇಲ್ಲಿನ ಸ್ಥಳೀಯರಾದಂಥ ಮತ್ತು ಹಳೆ ವಿದ್ಯಾರ್ಥಿಯಾದಂಥ ಗುರುಲಿಂಗಮ್ಮಣ.
ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ಮಹಾಲಿಂಗಪುರ. ಈ ಶಾಲೆ ಸ್ಥಾಪನೆ ಆದದ್ದು ಹದಿನೆಂಟುನೂರ ಎಪ್ಪತ್ತಾರು, ಸುಮಾರು ಒಂದು ನೂರ ಐವತ್ತು ವರ್ಷಗಳಾಗಿದೆ. ಈ ಶಾಲೆಗೆ ಬಂದು ನಾನು ಇಪ್ಪತ್ತೆಂಟು ವರ್ಷಗಳಾಯಿತು. ಈಗ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಮಗೆ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ನಮ್ಮ ಶಾಲೆಯಲ್ಲಿ ಬೇರೆ ಬೇರೆ ದೇಣಿಗೆಯನ್ನು ಎತ್ತಿ ನಾವು ಶಾಲೆಯನ್ನು ಸುಧಾರಣೆ ಮಾಡಿದ್ದೇವೆ. ಹಾಗೂ ಎಲ್ಲ ಶಿಕ್ಷಕರು, ಎಲ್ಲ ಸದಸ್ಯರು, ಊರ ಪ್ರಮುಖರು ಹಾಗೂ ಬೆಂಗಳೂರಿಂದ ಬಂದಂಥ ಅವಿರತ ಫೌಂಡೇಶನ್ದವರು ಈಗಾಗಲೇ ಮಕ್ಕಳಿಗೆ ಬುಕ್ಗಳನ್ನು ಕೊಟ್ಟಿದ್ದಾರೆ, ನೋಟ್ಬುಕ್ಗಳನ್ನು. ನಮಗಿನ್ನೂ ಒಳ್ಳೆಯದ ಮಾಡೋಕ್ಕೆ ನಾ ಹೆಚ್ಚು ಬಯಸ್ತೀನಿ ಅಂತೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಭರ್ಜರ ಟಿವಿ ಕನ್ನಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.